ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಶ್ರಾವಣ ಮಾಸದ ಪ್ರಯುಕ್ತ ಬೆಂಗಳೂರಿನಿಂದ ತಿರುಪತಿಗೆ ಪಾದಯಾತ್ರೆ ಹೋಗುತ್ತಿದ್ದಾರೆ. S L V Tirupati Tirumala padayatre ಸಮಿತಿ ವತಿಯಿಂದ ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ಬೆಂಗಳೂರಿನಿಂದ ತಿರುಪತಿಗೆ ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾರೆ. ಈ ಸಮಿತಿಯು ಹತ್ತು ವರ್ಷಗಳಿಂದ ಪಾದಯಾತ್ರೆಯನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಬಳೆಪೇಟೆಯಲ್ಲಿರುವ ಲಾಲ್ದಾಸ್ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಸ್ವಾಮಿಗೆ ಅಭಿಷೇಕ, ಹತ್ತು ಮೂವತ್ತಕ್ಕೆ ಮಹಾಮಂಗಳಾರತಿ ನಡೆಯುತ್ತದೆ. ಈ ಸಮಯದಲ್ಲಿ ಪಾದಯಾತ್ರೆ ಹೋಗುವ ಎಲ್ಲ ಸದಸ್ಯರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವರ ದರ್ಶನ ಪಡೆದು ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ನಂತರ ಪಾದಯಾತ್ರೆಗೆ ಹೊರಡುತ್ತಾರೆ. ಇನ್ನೊಂದು ತಂಡ ಶ್ರೀ ಬನಶಂಕರಿ ದೇವಸ್ಥಾನ, ಮಾಗಡಿ ರಸ್ತೆ, ವಿದ್ಯಾರಣ್ಯನಗರದಿಂದ ಹೊರಡುತ್ತಾರೆ. ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ದೇವಿಗೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಕಾರ್ಯಕ್ರಮದ ನಂತರ ಪಾದಯಾತ್ರೆ ಹೊರಡುತ್ತಾರೆ. ಒಟ್ಟು ಏಳು ದಿನದ ಪಾದಯಾತ್ರೆ. ಇವತ್ತು ಶನಿವಾರ ಬೆಂಗಳೂರಿನಿಂದ ಹೊರಟಿರುವ ಪಾದಯಾತ್ರೆ ಮುಂದಿನ ಶುಕ್ರವಾರ ಇಪ್ಪತ್ತೈದನೇ ತಾರೀಕು ಎಲ್ಲರೂ ಬೆಳಿಗ್ಗೆ ಶ್ರೀವಾರಿ ಮೆಟ್ಟಿಲು ಹತ್ತಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡುತ್ತಾರೆ. ಮತ್ತೆ ಮಾರನೇ ದಿನ ಮೊದಲ ಶ್ರಾವಣ ಶನಿವಾರ ಅದು ಕೂಡ ದರ್ಶನ ಮಾಡ್ತಾರೆ. ಮೊದಲ ಶ್ರಾವಣ ಶನಿವಾರ ದರ್ಶನಕ್ಕೆ ಇವರು ಮೊದಲೇ ಆನ್ಲೈನ್ ಟಿಕೆಟ್ ಮಾಡಿಸಿರ್ತಾರೆ. ಬೆಟ್ಟ ಹತ್ಕೊಂಡು ಹೋದಾಗ ಅಲ್ಲೊಂದು ದರ್ಶನದ ಟಿಕೆಟ್ ಸಿಗುತ್ತೆ ಇವರಿಗೆ. ಅದನ್ನು ಶುಕ್ರವಾರ ದರ್ಶನ ಮಾಡ್ತಾರೆ. ಮಾರನೇ ದಿನ ಮೊದಲ ಶ್ರಾವಣ ಶನಿವಾರ ಇನ್ನೊಂದು ದರ್ಶನ ಮಾಡ್ತಾರೆ. ಈ S L V Tirupati Tirumala padayatra ಸಮಿತಿಯನ್ನು ವಸಂತ್, ವಿಶಾಲ್, ದೀಪಕ್, ನಂದು, ಮಧು, ವಿನಯ್, ಪ್ರಿಯಾಂಕರ್, ರವಿ ಮಗಜಿ ಇವರುಗಳು ಈ ಪಾದಯಾತ್ರೆ ಸಮಿತಿಯನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಮೊದಲ ದಿನದ ಪಾದಯಾತ್ರೆ ಲಾಲ್ದಾಸ್ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಹೊಸಕೋಟೆ ಹತ್ತಿರ ಇರುವ ನಿಂಬೆಕಾಯಿಪುರ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ರಾತ್ರಿ ಭೋಜನ ಮತ್ತು ವಿಶ್ರಾಂತಿ. ಎರಡನೇ ದಿನದ ಪಾದಯಾತ್ರೆ ಹೊಸಕೋಟೆಯಿಂದ ಕೋಲಾರಕ್ಕೆ, ರಾತ್ರಿ ಭೋಜನ ಮತ್ತು ವಿಶ್ರಾಂತಿ ಎಂಆರ್ ಕನ್ವೆನ್ಷನ್ ಹಾಲ್ ಕೋಲಾರದಲ್ಲಿ. ಮೂರನೇ ದಿನದ ಪಾದಯಾತ್ರೆ ಕೋಲಾರದಿಂದ ನಂಗಲಿಗೆ, ರಾತ್ರಿ ಭೋಜನ ಮತ್ತು ವಿಶ್ರಾಂತಿ ಶ್ರೀ ಚನ್ನಕೇಶವ ಸ್ವಾಮಿ ಕಲ್ಯಾಣ ಮಂಟಪ, ನಂಗಲಿ ಟೋಲ್ ಹತ್ತಿರ.
ನಾಲ್ಕನೇ ದಿನದ ಪಾದಯಾತ್ರೆ ನಂಗಲಿಯಿಂದ ಮೊಗಿಲಿಗೆ. ರಾತ್ರಿ ಭೋಜನ ಮತ್ತು ವಿಶ್ರಾಂತಿ ಎ ಎಲ್ ಫಂಕ್ಷನ್ ಹಾಲ್ ಮೊಗಿಲಿ. ಐದನೇ ದಿನದ ಪಾದಯಾತ್ರೆ ಮೊಗಿಲಿಯಿಂದ ರಂಗಂಪೇಟೆ ಕ್ರಾಸ್. ರಾತ್ರಿ ಭೋಜನ ಮತ್ತು ವಿಶ್ರಾಂತಿ ಗಂಗಮ್ಮ ದೇವಸ್ಥಾನ ರಂಗಂಪೇಟೆ ಕ್ರಾಸ್. ಆರನೇ ದಿನದ ಪಾದಯಾತ್ರೆ ರಂಗಂಪೇಟೆ ಕ್ರಾಸ್ನಿಂದ ಶ್ರೀನಿವಾಸ ಮಂಗಾಪುರ. ಏಳನೇ ದಿನ ಶ್ರೀನಿವಾಸ ಮಂಗಾಪುರ ಟಿ ಟಿ ಡಿ ಕಲ್ಯಾಣ ಮಂಟಪದಲ್ಲಿ ಬೆಳಿಗ್ಗೆ ಉಪಹಾರ ಸೇವಿಸಿ ಎಲ್ಲರೂ ಶ್ರೀ ಕ್ಷೇತ್ರ ತಿರುಮಲ ಬೆಟ್ಟಕ್ಕೆ ಶ್ರೀವಾರಿ ಮೆಟ್ಟಿಲಿನಿಂದ ತಿರುಮಲಕ್ಕೆ ಹೊರಡುತ್ತಾರೆ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.
ಶ್ರೀ ವೆಂಕಟೇಶಾಯ ನಮಃ. ವಸುಪರಿಚಾರ್ಥಾತ್ರೆ ಶ್ರೀ ವೆಂಕಟೇಶಾಯ ನಮಃ. ಓಂ ಅಬ್ಧಿಕನ್ಯಾ ಪರಿಷ್ಠಾ ವಕ್ಷಸೆ ಶ್ರೀ ವೆಂಕಟೇಶಾಯ ನಮಃ. ಓಂ ವೆಂಕಟಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ಸನಕಾದಿ ಮಹಾಯೋಗೂತಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ದೇವರ್ಷಿ ಕುಮಾರಾಯ సింహాసనవాసే ಶ್ರೀ ವೆಂಕಟೇಶಾಯ ನಮಃ. ಓಂ ಸಹಸ್ರಾಬ್ದೇಶಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ನಮಃ. ಓಂ ನಿರ್ಮೇ ಭಾವನಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ಬ್ರಹ್ಮಾದಿ ದೇವ ಪ್ರತ್ಯಕ್ಷ ರೂಪಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ವೈಕುಂಠಾಮಾನಸ್ ಗೋಚರಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ವಸುದೇವಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ಹರೇ ಶ್ರೀ ವೆಂಕಟೇಶಾಯ ನಮಃ.
ಮೂರು ಸಾವಿರದ ಇನ್ನೂರು, ಸಾವಿರದ ಎಂಟುನೂರು, ಐದು ಸಾವಿರ.
ಓಂ ತೀರ್ಥಕ್ಷೇತ್ರವಾಸಿನೇ ಶ್ರೀ ವೆಂಕಟೇಶಾಯ ನಮಃ.
ನೀವು ಐದು ಸಾವಿರ ಕೊಡಿ.
ಓಂ ವಾಮದೇವ ಪ್ರಿಯಾಯ ಶ್ರೀ ವೆಂಕಟೇಶಾಯ ನಮಃ.
ಬ್ಯಾಚ್ ಕೊಡೋದಾದ್ರೆ ಕೊಡ್ತೀನಿ.
ಓಂ ಜನಕಶ್ರೇಷ್ಠಪದಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ಕುಮುದಾಕ್ಷ ಕೈಲಾವತ್ತವರಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ಪದ್ಮನಾಭಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ತ್ಯಕ್ತ ವೈಕುಂಠ ಲೋಕಾಯ ಶ್ರೀ ವೆಂಕಟೇಶಾಯ ನಮಃ.
ಮತ್ತೆ ಇನ್ನೇನಾದ್ರು ಸೇವೆ
ಓಂ ಶ್ರೀಕುಂಠ ವಿಹಾರೇ ಶ್ರೀ ವೆಂಕಟೇಶಾಯ ನಮಃ.
ಬೆಂಗಳೂರು ಎಲ್ಲ ಬರಕ್ ಹೋದ್ವಿ, ಅವತ್ತು ಹೇಳಿ ಅಲ್ಲಿದ್ರೆ ಅವ್ರೇನು ಮೆಸೇಜ್ ಮಾಡಿಲ್ಲ.
ಓಂ ತೀರ್ಥ ಶಿವಾನಂದ ವೆಂಕಟೇಶಾಯ ನಮಃ. ಓಂ ಕುಮಾರಧಾರಾ ವಾಸ್ಕಾ ಸ್ಕಂದ
ಬರೀ ಅಕ್ಕಿ ಎಣ್ಣೆ ತರಕ್ ಅಂತ
ಹಾಂ ಹಾಂ ಹಾಂ
ವೆಂಕಟೇಶಾಯ ನಮಃ.
ಬಂದ್ರು, ಅವತ್ತೇನು ಮೆಸೇಜ್ ಮಾಡಿಲ್ಲ.
ಓಂ ವ್ಯಾಘ್ರಭೂತ್ಪೋತ್ರೆ ಶ್ರೀ ವೆಂಕಟೇಶಾಯ ನಮಃ.
ಇವಾಗ ಕೊಟ್ಟಿದ್ದೀರಲ್ವ, ಆಯ್ತು.
ಓಂ
ಆಮೇಲೆ ನೋಡಿ, ಆಮೇಲೆ ಏನು
ಗರುಡಸ್ಕಂದವಾಸನೆ ಶ್ರೀ ವೆಂಕಟೇಶಾಯ ನಮಃ. ಓಂ ಅನಂತಶಯನೇ ಶ್ರೀ ವೆಂಕಟೇಶಾಯ ನಮಃ. ಓಂ ನಮಃ. ಓಂ ಅನಾಥೇಶ್ವರದಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ಗೋವಿಂದಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀನಿವಾಸಾಯ ಶ್ರೀ ವೆಂಕಟೇಶಾಯ ನಮಃ. ಓಂ ಶ್ರೀ ಭೂಲೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ ಸ್ವಾಮಿನೇ ನಮಃ. ಅಷ್ಟೋತ್ತರ ಪೂಜಾ ಸಮರ್ಪಯಾಮಿ.
ಸ್ವಾಮಿ ನಮಃ, ರಾಮಚಂದ್ರ ಸ್ವಾಮಿ ನಮಃ, ಆಂಜನೇಯ ಸ್ವಾಮಿ ನಮಃ, ಸಮರ್ಪಯಾಮಿ. ಓಂ ಸಹಸ್ರಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಶಂಭುವಂ ವಿಶ್ವನಾರಾಯಣಂ ದೇವಂ ಪರಮಂ ಪ್ರಭುಂ ವಿಶ್ವತಃ ಪರಮಾದಿತ್ಯಂ ವಿಶ್ವನಾರಾಯಣಕಂ ಹರಿಂ ವಿಶ್ವಮೇವೇದಂ ಪುರುಷ ತದ್ವಿಶ್ವ ಉಪಜೀವತೆ ಪತಿಂ ವಿಶ್ವಸ್ಯಾತ್ಮೇಶ್ವರಗುಂ ಶಾಶ್ವತಗುಂ ಶಿವಮಚ್ಯುತಂ ನಾರಾಯಣಂ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರಾ ಜ್ಯೋತಿಃ ಯಚ್ಚಗಂಜಚ್ಚಗತ್ ಸರ್ವಂ ದೃಶ್ಯತೆ ಶ್ರೂಯತೆ ವಾ ಅಂತರ್ಬಹಿಷದತ್ ಸರ್ವಂ ವ್ಯಾಪ್ಯ ನಾರಾಯಣ
ಹಂಗೋಗ್ಬಿಡಿ ಅಣ್ಣ.
ಅಡ್ಡ ಆಗೋಯ್ತು, ಅಡ್ಡ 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 ಇಲ್ಲ, ಅಡ್ಡ ಆಗುತ್ತೆ ಅದಕ್ಕೋಸ್ಕರ.
ಸ್ಥಿತಃ ಅನಂತಮವ್ಯಯಂ ತದಿಗಂ ಸಮುದ್ರೇಂತಂ ವಿಶ್ವಶಂಭುವಂ ಪದ್ಮಕೋಶ ಪ್ರತೀಕಾಶಕಂ ಹೃದಯಂ ಚಾಪ್ಯದೋಮುಖಂ ಅದಾನಿಶ್ಚಾಪಿ ತಸ್ಯಾಂತೆ ನಾಬ್ಜಾಪ ಪರಿತಿಷ್ಠತೆ ಜ್ವಾಲಮಾಲಾಕುಲಂ ಭಾತಿ ವಿಶ್ವಸ್ಯಾಯಿತಲಂ ಮಹತೋ ಸಂತತಗಂ ಶಿಲಾವಸ್ತು ದಂಪತ್ಯಾಕೋ ಸನ್ನಿಭಂ ತಸ್ಯಾಂತೆ ಸರಗಂ ಸೂಕ್ಷ್ಮಂ ತಸ್ಮಿನ್ ತಸ್ಮಿನ್ ಸರ್ವಂ ಪ್ರತಿಷ್ಠಿತಂ ತಸ್ಯ ಮಧ್ಯೆ ಮಹಾನಿಜ್ಞ ವಿಶ್ವಾಕ್ಷರ್ ವಿಶ್ವತೋಮುಖಃ ಸೋಗ್ರಮುದ್ವೇಜತಿಷ್ಠನ್ ಆಹಾರಮತಿರಃ ಕವಿಃ ವೇಗೋರ್ಭವದಸ್ಯಾಯೇ ರಸ್ಮಯಸ್ಸಸ್ಯ ಸಂತತಾ ಸಂತಾಪಯತಿ ಸಂದೇಹಮಾಪಾದಲಮಸ್ತಕಃ
ಮುಂದೆ ಹೋಗಿ, ಮುಂದೆ ಹೋಗಿ.
ತಸ್ಯ ಮಧ್ಯೆ ವರ್ಣಿಷಿಕಾ ಅಣಿಯೋ ಆತ್ಮಾಂ ವ್ಯವಸ್ಥಿತಃ ನೀಲತೋ ಹಿತಮಧ್ಯಸ್ಥಾದರ್ಲೇಕೆ ವವಾಸ್ವರಾः ನೀವಾರಶೋಕವರ್ಧನ್ನೆ ಪೀತಾವಾ ಸ್ವಸ್ತಿನೋಪಿ ಮಾ ತಸ್ಯ ಆಸಿಕಾಯಾ ಮಧ್ಯೆ ಪರಮಾತ್ಮಾ ವ್ಯವಸ್ಥಿತಃ ಸ ಬ್ರಹ್ಮ ಸಶಿವಃ ರಸ್ಯೇಂದ್ರಸೋಕ್ಷ ರಪರಮಸ್ವರಾಟ್. ಓಂ ತದ್ಬ್ರಹ್ಮ ಓಂ ತದ್ವಾಯುಃ ಓಂ ತದಾತ್ಮಾ ಓಂ ತತ್ಸತ್ಯಂ ಓಂ ತತ್ಸರ್ವಂ ಓಂ ತತ್ಪುರೋ ನಮಃ. ಅಂತಶ್ಚರತಿ ಭೂತೇಷು ವಾಯಾಂ ವಿಶ್ವಮೂರ್ತಿಷು ತ್ವಂ ಯಜ್ಞಸ್ತ್ವಂ ಷಟ್ಕಾರಸ್ತ್ವಂ ಇಂದ್ರಸ್ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಂ ಬ್ರಹ್ಮತ್ವಂ ಪ್ರಾಜಾಪತಿಃ ತ್ವಂತತಾಪಾಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೋರ್ಭುವಸ್ವರೋ ರಾಜಾದಿರಾಜಾಯ ಪ್ರಸಖ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ ಸಮೇ ಕಾಮಾಂ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಯೋ ವೇದಾಂ ಬ್ರಹ್ಮಣೋ ವೇದಾಂ ಅಮೃತೇನಾಮೃತಾಂ ಪರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುರ್ಕೀರ್ತಿಂ ಪ್ರಜಾಂ ದದುಃ. ಶ್ರೀ ಭೂಲೀಲಾ ಸಮೇತ ಲಕ್ಷ್ಮೀ ವೆಂಕಟೇಶ ಸ್ವಾಮಿನೇ ನಮಃ. ವೇದೋಕ್ತಂ ಸಮರ್ಪಯಾಮಿ, ಛತ್ರಂ ಸಮರ್ಪಯಾಮಿ, ಚಾಮರೇವೀದಯಾಮಿ, ನೃತ್ಯಂ ದರ್ಶಯಾಮಿ, ಗೀತಮೋಶ್ರಾವಯಾಮಿ, ಆಂದೋಳಿಕಂ ಸಮರ್ಪಯಾಮಿ, ಅಶ್ವಾರೋಹಣ ಗಜಾರೋಹಣ ರಥಾರೋಹಣ ಸಮಸ್ತರಾಜೋಪಚಾರ ದೇವೋಪಚಾರ ಭಕ್ತೋಪಚಾರ ಶಕ್ತೋಪಚಾರ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಸೋಮಗುಂ ರಾಜಾನಿಮತಿ ಛತ್ರಂ ಸೋಮಗುಂ ರಾಜಾ ವೃಣೋಗ್ನಾರಮಾಮಹೇ ಆದಿತ್ಯಾಂ ವಿಷ್ಣುಗುಂ ಸೂರ್ಯಂ ಬ್ರಹ್ಮಾಣಂ ಚ ಬೃಹಸ್ಪತಿಂ ವಿಷ್ಣುವೇ ಛತ್ರಂ ಮರುತಃ ಪರಮಾಚಾಮರ್ಜನ್ಯೋ ಮರುತಃ ಪರಮಾತ್ಮ ಪರಮಾಗತಿಃ ಪರಬ್ರಹ್ಮ ಪರಮಗಾತ್ಮಜನಂ ಅಹಮನ್ನರ್ವಾಯವೇ ವಿಷ್ಣುವೇ ಚಾಮರಂ ಈಷದ್ವಾಯಾನುಚರಣೀಯಂ ರಥಂ ಸರ್ವೇತ್ರಥಂ ಅಶ್ವೋಸಯೋ ಸತ್ಯಂ ಇಂದ್ರಸತ್ಯ ವಜನೇಜಗಂ.
ರಮಾರಮ ಪಾದಾರ್ಥ ಗೋವಿಂದ, ನಾರಾಯಣ ಪಾದಾರ್ಥ ಗೋವಿಂದ, ವೆಂಕಟಾಚಲಾರಿ ಪಾದಾರ್ಥ ಗೋವಿಂದ. ನಿಮಗೆ ಅಂತ ನಾವು
<laughs>
ಗೋವಿಂದ ಗೋವಿಂದ.
ಬೇಕಾದ್ರೆ ಫುಲ್ ಇದು ಕ್ರೌಡು.
ಈ ದಿನ ನಮ್ಮ ಎಸ್ ಎಸ್ ಕೆ ಸಮಾಜದ ಬಂಧು ಮಿತ್ರರು S S S L V S L V ಸೇವಾ ಸಮಿತಿಯಿಂದ ತಿರುಪತಿಯ ಪಾದಯಾತ್ರೆ ಆ, ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಇವ್ರಿಗೆಲ್ಲರಿಗೂ ಸಮಿತಿ ವತಿಯಿಂದ ಹಾಗೂ ಸಮಿತಿಯವರು ಯಾರ್ಯಾರ ಕಾರ್ಯಕ್ರಮದ ಎಲ್ಲ ಬಂಧು ಮಿತ್ರ ಬಳಗ ಯಾರ್ಯಾರು ಎಷ್ಟು ಜನ ಇದ್ದಾರೋ ಅವ್ರಿಗೆಲ್ಲರಿಗೂ ಆ ಭಗವಂತನ ಆಯುರ್ ಐಶ್ವರ್ಯ ಆರೋಗ್ಯನ ಕೊಳ್ಳಿ. ಹಾಗೂ ಇವರು ಸತತವಾಗಿ ಹತ್ತು ವರ್ಷದಿಂದ ಈ ಕಾರ್ಯಕ್ರಮನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇನ್ನೂ ಬರೋ ದಿವಸದಲ್ಲಿ ಹೆಚ್ಚು ರೀತಿಯಲ್ಲಿ ಜೋರಾಗಿ ಇವ್ರಿಗೆ ಶಕ್ತಿ ಕೊಳ್ಳಿ ಆ ಭಗವಂತ ಅನ್ನೋದನ್ನ ನಾನು ಎಲ್ಲ ನಮ್ಮ ಬಂಧು ಎಸ್ ಎಸ್ ಕೆ ಸಮಾಜದ ಎಲ್ಲ ನಮ್ಮ ಬಂಧು ಮಿತ್ರರಿಗೆ ಹಾರೈಸ್ತೀನಿ. ಹಾಗೂ ಈ ವಿಶೇಷ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ಇದು ಸುಮ್ಮನೆ ಒಬ್ರು ಇಬ್ರು ಹೋಗೋಂಥ ಕಾರ್ಯಕ್ರಮ ಅಲ್ಲ. ಇಲ್ಲಿ ಏನೇನೋ ಮನ್ನತ್ಗಳಿರ್ತದೆ, ಆರೈಕೆಗಳಿರ್ತದೆ. ಅದಕ್ಕೆ ಒಂದು ಭ- ಭಗವಂತನಿಗೆ ಬೇಡ್ಕೊಂಡಿರ್ತಾರೆ. ಮಗು ಆಗಿರಲ್ಲ, ಎಂತೋ ಎಷ್ಟೋ ಜನಕ್ಕೆ ಈ ಪಾದಯಾತ್ರೆಗೆ ಬಂದು ಆ ಭಗವಂತನ ಹತ್ರ ಸನ್ನಿಧಿಗೆ ಹೋಗಿದ್ಮೇಲೆ ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ, ಎಷ್ಟೋ ಜನಕ್ಕೆ ವ್ಯಾಪಾರ ಅಭಿವೃದ್ಧಿ ಆಗಿರಲ್ಲ, ಅವ್ರಿಗೆ ವ್ಯಾಪಾರ ಅಭಿವೃದ್ಧಿಗಳಾಗಿದೆ, ಅವ್ರು ಎಷ್ಟೋ ಜನಕ್ಕೆ ವರ್ಕ್ ಆರ್ಡರ್ಗಳಾಗಿರಲ್ಲ, ಅವ್ರಿಗೆ ಒಳ್ಳೊಳ್ಳೆ ಪರ್ಚೇಸ್ ಆರ್ಡರ್ಗಳಾಗಿದೆ. ಆ ಥರ ಒಂದು ಸಮಾಜದ ಕಿರಿಯನಿರ್ಬೋದು, ಹಿರಿಯನಿರ್ಬೋದು, ಶ್ರೀಮಂತನಿರ್ಬೋದು, ಬಡವ ಇರ್ಬೋದು, ಯಾರೇ ಇರ್ಬೋದು, ಅವರೆಲ್ಲರೂ ಈ ಥರ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಆ ಭಗವಂತನಿಗೆ ಏನೇನು ಮನ್ನತ್ನ ಅವ್ರಿಗೆ ಹರ್ಕೊಂಡಿದ್ರೋ ಅದೆಲ್ಲ ನಿರ್ವಹಿಸ್ಕೊಂಡು ಆ ಭಗವಂತ ಬರ್ತಾ ಇದ್ದಾನೆ. ಈ ವಿಶೇಷವಾಗಿ ನಮ್ಮ ಲಾಲ್ದಾಸ್ ಸ್ವಾಮಿ ದೇವಸ್ಥಾನದಿಂದ, ನಮ್ಮ ಬಳೆಪೇಟೆ ಲಾಲ್ದಾಸ್ ಸ್ವಾಮಿ ದೇವಸ್ಥಾನದಿಂದ ಈ ಪಾದಯಾತ್ರೆ ಮುಖಾಂತರವಾಗಿ ನಮ್ಮ ಎಸ್ ಎಸ್ ಕೆ ಸಮಾಜದ ಎಲ್ಲ ಒಂದು ನೂರ ಐವತ್ತು ಜನ ಬಂಧು ಮಿತ್ರರು ಏನ್ ನಡೀತಾರೆ, ಇದು ಸುಲಭದ ಕೆಲಸ ಅಲ್ಲ. ಇದಕ್ಕೆ ಸತತವಾಗಿ ಕಮಿಟಿ ಮೆಂಬರ್ಸ್ ನಮ್ಮ ವಿನಯ್, ವಿಶಾಲ್, ನಂದು, ಜಗ್ಗು ಮತ್ತೆ ಮತ್ತೊಬ್ರು ನಮ್ಮ ವಸಂತ, ವಿಶು ಎಲ್ಲರೂ ಸೇರಿ ಏನು ಈ ಕಾರ್ಯಕ್ರಮನ ನಡ್ಕೊಂಡ್ ಬರ್ತಾ ಇದಾರೋ ಅವ್ರು ಇನ್ನೂ ಭಗವಂತ ಅವ್ರಿಗೆ ಹೆಚ್ಚುವ ಹೆಚ್ಚುವಾಗಿ ಶಕ್ತಿಯನ್ನು ಕೊಟ್ಟು ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋದನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. Thank you.
Govinda
Govinda Govinda Govinda.
Govinda.
One, two, three, one.
Govinda Govinda Gopala Gopala
Govinda Govinda.